ನಗರದಲ್ಲಿ ಅತ್ಯಂತ ಸಂಭ್ರಮದಿಂದ ಇವತ್ತು ವಾಲ್ಮೀಕಿ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ನಾಗರಿಕರೆಲ್ಲರೂ ಕೂಡ ಸೇರಿ ಆಚರಿಸ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ ಈ ಸಂದರ್ಭದಲ್ಲಿ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಬಹುಶಃ ಇತಿಹಾಸ ಮರಿದೇ ಇರತಕ್ಕಂಥದ್ದು ಹಿಂದೂಗಳು ಹಿಂದೂ ದೇಶ ಯಾವತ್ತೂ ಕೂಡ ಮರಿದೇ ಇರತಕ್ಕಂಥದ್ದು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ಮಹಾನ್ ಕಾವ್ಯ ರಾಮಾಯಣ ರಾಮಾಯಣಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ರೆ ಅದೆಲ್ಲೋ ಒಂದು ಕಡೆಗೆ ಮೂರು ಹೋಗಗಳನ್ನು ದಾಟಿ ಬಂದಿರತಕ್ಕಂಥದ್ದು ಅಂದರೆ ಆದಿಕವಿ ಕುವೆಂಪುರವರು ಕೊಟ್ಟಿರ್ತಕ್ಕಂಥ ಮಹಾ ರಾಮಾಯಣ ಈ ದೇಶದ ಅಖಂಡತೆ ಮತ್ತು ಒಗ್ಗಟ್ಟನ್ನು ಕಾಪಾಡೋದಕ್ಕೆ ಸಾಧ್ಯ ಆಗಿದೆ ಆ ಸಮುದಾಯಕ್ಕೆ ಇವತ್ತೆಲ್ಲರೂ ಕೂಡ ಸೇರಿ ಸಂತೋಷದಿಂದ ಕಾರ್ಯಕ್ರಮವನ್ನ ಮಾಡುವಂಥ ಸಂದರ್ಭದಲ್ಲಿ ಇವು ನಾವು ಆ ವಾಲ್ಮೀಕಿ ಸಮುದಾಯ ಅನೇಕ ಕುರುತುಗಳನ್ನು ಬಿಟ್ಟಿದ್ದಾರೆ ಮುಖಂಡರುಗಳು ಇವತ್ತು ಸಿರಾ ಅಂತ ಹೇಳಿದಾಗ ನಮಗೆ ಜ್ಞಾಪಕ ಬರ್ತಕ್ಕಂಥದ್ದು ರಂಗಪ್ಪ ನಾಯಕರು ಸಿರ ಮತ್ತು ಸು ಸುತ್ತಮುತ್ತ ಸಂಸ್ಥಾನಗಳಲ್ಲಿ ಎಲ್ಲ ಕಡೆಯೂ ಕೂಡ ಈ ಸಮಾಜಕ್ಕೆ ಸೇರಿರ್ತಕ್ಕಂಥ ನಾಯಕ ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಮತ್ತು ವಾಲ್ಮೀಕಿ ವಂಶಸ್ಥರು ಇವತ್ತು ಈ ನಾಡನ್ನು ಕಟ್ಟಿ ಬೆಳೆಸಿ ಆಳಿರ್ತಕ್ಕಂಥದ್ದನ್ನು ಆ ಕುರುತುಗಳನ್ನು ನಾವು ನೋಡ್ತೇವೆ ಬಹುಶಃ ಅವರು ಯಾರು ಕೂಡ ಅವರ ಯಾರು ಕೂಡ ಬದುಕಿಲ್ಲ ಅವರೆಲ್ಲರೂ ಕೂಡ ಇತಿಹಾಸವನ್ನು ಸೇರಿದ್ದಾರೆ ಅವರ ನೆನಪನ್ನು ಇವತ್ತು ಮಾಡ್ಕೊಳ್ಳೋವಂಥ ಕೆಲಸವನ್ನು ಮಾಡಬೇಕಾದಾಗ ವಾಲ್ಮೀಕಿ ಜಯಂತೋತ್ಸವನ ಕಾರ್ಯಕ್ರಮವನ್ನು ಮಾಡಬೇಕಾದಾಗ ಈ ನಾಡು ನುಡಿಗೆ ಅವರು ಕೊಟ್ಟಂಥ ಕೊಡುಗೆ ಅನ್ನುವಂತಕ್ಕಂಥದ್ದನ್ನು ಸಮುದಾಯದ ಮುಖಂಡರುಗಳನ್ನು ನೆನೆಸುವಂಥ ಕೆಲಸವನ್ನು ಇವತ್ತು ಯುವ ಪೀಳಿಗೆ ಮಾಡಬೇಕು ಅದರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ನಡೆಯುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ನಮಸ್ಕಾರ